ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥಿ ಚ ಫಲ್ಗುಶರಯೋ.
ನಾವೀಗ ತೋರಿಸ್ತಾ ಇರೋ ಈ ವಿಡಿಯೋ ನೋಡಿದ್ರೆ ತುಂಬಾ ಮಂದಿಗೆ ಬಹಳಷ್ಟು ಖುಷಿಯಾಗುತ್ತೆ. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಸಾಮಾನ್ಯವಾಗಿ ಹುಟ್ಟಿದ ಮಕ್ಕಳಿಗೆ ತೊಟ್ಟಿಲು ಶಾಸ್ತ್ರವನ್ನ ಮಾಡೋ ಸಂಪ್ರದಾಯ ನಮ್ಮಲ್ಲಿದೆ. ಆದ್ರೆ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಕರುವಿಗೆ ತೊಟ್ಟಿಲು ಶಾಸ್ತ್ರವನ್ನ ಮಾಡ್ತಾ ಇರೋದು. ಈ ಹಿಂದೆ ಸಾಕು ಪ್ರಾಣಿಗಳಿಗೆ ಮನೆಯವರು ಸೀಮಂತ ಶಾಸ್ತ್ರ ಮಾಡಿಸಿದಂತಹ ಸುದ್ದಿಗಳನ್ನ ಕೂಡ ನೀವೆಲ್ಲ ನೋಡಿರ್ತೀರ. ಹಾಗೆ ಇಲ್ಲೊಂದು ಕಡೆ ಈ ಕರುವಿಗೆ ತೊಟ್ಟಿಲು ಶಾಸ್ತ್ರವನ್ನ ಮಾಡಲಾಗ್ತಾ ಇದೆ. ಪುಟ್ಟ ಮಗುವಿಗೆ ಹೇಗೆ ತೊಟ್ಟಿಲು ಶಾಸ್ತ್ರವನ್ನ ಮಾಡಿಸ್ತಾರೋ ಅದೇ ರೀತಿಯಲ್ಲಿ ಈ ಮುದ್ದಾದ ಕರುವಿಗೆ ತೊಟ್ಟಿಲು ಶಾಸ್ತ್ರ ಮಾಡ್ತಾ ಇರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಅನೇಕರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ.
ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥಿ ಚ ಫಲ್ಗುಶರಯೋ ಶ್ರೀಗಂಡಕೀ ಗೋಮತಿ ಕಾವೇರಿ ಕಪಿಲಾ ಗೋದಾ ನೇತ್ರಾವತಿ ತ್ಯಾಗಯೋ ನದ್ಯಶ್ರೀ
Udupi ಜಿಲ್ಲೆಯ ಕಾರ್ಕಳದ ಬಂಡಿ ಮಠದ ಅನಂತಕೃಷ್ಣ ಗೋಶಾಲೆಯಲ್ಲಿ ಕರುವಿಗೆ ಅದ್ಧೂರಿ ತೊಟ್ಟಿಲು ಶಾಸ್ತ್ರವನ್ನ ನೆರವೇರಿಸಲಾಗಿದೆ. ಇದ್ರ ಬಗ್ಗೆ ಒಂದು ವಿಡಿಯೋವನ್ನ ಆದರ್ಶ್ ಹೆಗ್ಡೆ ಅನ್ನೋರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ವೈರಲ್ ಆಗ್ತಾ ಇರೋ ವಿಡಿಯೋದಲ್ಲಿ ಶಾಸ್ತ್ರೋಕ್ತವಾಗಿ ನಾಮಕರಣದ ಶಾಸ್ತ್ರ ನೆರವೇರಿಸಿರುವಂತಹ ದೃಶ್ಯವನ್ನ ಕಾಣಬಹುದು. ಮಂತ್ರಗಳನ್ನ ಪಠನೆ ಮಾಡ್ತಾ ಕರುವನ್ನ ಮಗುವಿನಂತೆ ತೊಟ್ಟಿಲಲ್ಲಿ ಕೂರಿಸಿ ತೊಟ್ಟಿಲು ಶಾಸ್ತ್ರವನ್ನ ಮಾಡಿದ್ದಾರೆ. ಗೋವನ್ನ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವರಂತೆ ಪೂಜೆ ಮಾಡಲಾಗುತ್ತೆ. ಗೋವಿಗೆ ಮಹತ್ವವಾದ ಸ್ಥಾನವನ್ನು ಕೂಡ ಕೊಡಲಾಗುತ್ತೆ. ಆ ಕಾರಣಕ್ಕಾಗೇನೆ ಇಲ್ಲಿ ಕರುವಿಗೆ ಶಾಸ್ತ್ರೋಕ್ತವಾಗಿ ತೊಟ್ಟಿಲು ಶಾಸ್ತ್ರವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿನೇ ಬಹಳಷ್ಟು ಮಂದಿಗೆ ಈ ವಿಡಿಯೋ ಸಖತ್ ಇಷ್ಟವಾಗ್ತಾ ಇದೆ. ಈ ವಿಡಿಯೋ ನೋಡಿ ನಿಮಗೇನನ್ನಿಸ್ತು? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.
ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥಿ ಚ ಫಲ್ಗುಶರಯೋ ಶ್ರೀಗಂಡಕೀ ಗೋಮತಿ ಕಾವೇರಿ ಕಪಿಲಾ ಗೋದಾ ನೇತ್ರಾವತಿ ತ್ಯಾಗಯೋ ನದ್ಯಶ್ರೀ ಮಂಗಲಂ. ಮುಹೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ವಸಿಷ್ಠವಾಗೀಶ್ವರಾಭ್ಯಾಂ ನಮಃ.
ವಸಿಷ್ಠವಾಗೀಶ್ವರಾಭ್ಯಾಂ ನಮಃ. ಡೋಲಾರೋಹಣ ಮುಹೂರ್ತ ಸುಮುಹೂರ್ತೋಸ್ತು ಭವಂತು ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು.
ಮುಹೂರ್ತಮಸ್ತು. ದೇವರತ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಲಕ್ಷ್ಮೀಪತೆ ತೇ ಸಂಸ್ಮರಾಮಿ.
ತಾರಾಬಲಂ ಚಂದ್ರಬಲಂ ಚ ದೇವ ವಿದ್ಯಾಬಲಂ ದೈವ ಬಲಂ ಚ ದೇವ ಲಕ್ಷ್ಮೀಪದೇ ಸಂಸ್ಮರಾಮಿ.
ಮೂರ್ತಿ ಸಾವಧಾನ ಸುಲಗ್ನೆ ಸಾವಧಾನ ವಸಿಷ್ಠವಾಗೀಶ್ವರಾಭ್ಯಾಂ ನಮಃ.
ಸುಲಗ್ನೆ ಸಾವಧಾನ ವಸಿಷ್ಠವಾಗೀಶ್ವರಾಭ್ಯಾಂ ನಮಃ. ಡೋಲಾರೋಹಣ ಮುಹೂರ್ತ ಸುಮುಹೂರ್ತಮಸ್ತು.
ಇದ ಇದ
ಪಾಯ ಮುಡ್ಕಿ ಪಾಯ ಮುಡ್ಕಿ ಪಾಯ ಮುಡ್ಕಿ
ಮಚ್ಚಿ ತರ ಲಾಭ ಕಲ್ಕವಾಗಲ್ಲ.
ಲಾಭ ಲಾಭ.
ಹಾಲುಗಡಲೋಳು ಅವರಿಸಿದವನೇ.
ಅಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಬಟ್ಟಿರ್ಲೆ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಬಾಬು ಲಗ್ನ ಬಾಬು.
ನಾದವ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ
ಹೆಜ್ಜೆಯ ನಿಕ್ಕುತ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ
ಹೊಳೆಯುವ ಜನಕರಾಯನ
ಕರಾಯನ ಕುಮಾರಿ ಬೇಳೆ ಭಾಗ್ಯದ ಲಕ್ಷ್ಮೀ
ಭಾಗ್ಯದ ಅಗಲೆಯಿಂದಲೇ ಅರಗಿರಿ ರಂಗನ ಚೊಕ್ಕ ಪುರಂದರ ವಿಠಲ
ಬಾ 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 ಬಾ.
ವಿಠಲನ ರಾಣಿ ರಾಣಿ ಭಾಗ್ಯದ.
ವಿಠಲನ ರಾಣಿ ಭಾಗ್ಯದ.
ಅಂದ್ರೆ ಅದು ಇದು ಇದು ಮಾಡಿದ್ರಲ್ವಾ, ಅದಕ್ಕೆ ಸ್ವಲ್ಪ.